ನೀವೇನಾದ್ರು ಹೋದ್ರೆ ಅಲ್ಲಿ ಸಂತೋರ್ ಹೆಂಡತಿ ಬರೋದ್ ಬೇಡ.
ಹೆಂಡತಿ ಕಳಿಸ್ಬೇಡ, ಬಿಗ್ ಬಾಸ್ ಕಳಿಸ್ಬೇಡಿ, ಬಿಗ್ ಬಾಸ್ ಅಂತ.
ಊರಲ್ಲಿ ಎಮ್ಮೆ ಕಾಯ್ಕೊಂಡಿದ್ಲು, ಕರ್ಕೊಂಬಂದು ಬೆಂಗಳೂರಿಗೆ ಬಿಟ್ಟೆ.
ನಾನು ಊರಲ್ಲಿ ಎಮ್ಮೆ ಕಾಯ್ತಿದ್ದೆ, ಇವ್ ನನ್ ಮೈಸೂರಲ್ಲಿ ಅರ್ಜುನ್ ಕಾಯ್ತಿದ್ನ, ಅರ್ಜುನ್ ಕಾಯ್ತಿದ್ನ. ಇವ್ನ್ ಕ್ವಾಣ ಹೊಡ್ಕೊ ಬರೋದಕ್ಕೆ ಮತ್ತೆ ನಾನು ಇವ್ನ್ ಲವ್ ಮಾಡಿದ್ದು. ಇವನ್ಗೋಸ್ಕರ ಅಲ್ಲ, ನನ್ನ ಎಮ್ಮೆಗೆ ಒಳ್ಳೆ ಜೋಡಿ ಸಿಕ್ತಲ್ಲಪ್ಪ ಅಂತ ಅದಕ್ಕೋಸ್ಕರ ನಾನು ಇವ್ನ್ ಇಷ್ಟಪಟ್ಟೆ. ಎಲ್ಲ ಒಳ್ಳೊಳ್ಳೋರ್ಗೆ ಜೀವನ ಕೊಟ್ರೆ ಇಂಥ ವಿಕಾರವಾಗಿರೋರ್ಗೆ ಯಾರು ಜೀವನ ಕೊಡ್ತಾರೆ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಕ್ಚುಲಿ ನಮ್ಮ ತುಕಾಲಿ ಮತ್ತು ಅವರ ಹೆಂಡತಿ ಜೋಡಿ ಮಸ್ತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ತಮಾಷೆ ಮಾಡ್ತಾರೆ, ಫನ್ ಆಗಿರ್ತಾರೆ. ಜೊತೆಗೆ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರುತ್ತೆ, ನಮ್ರತಾ ಗೌಡ ಅವರ ತಾಯಿಗೆ ಹೇಳ್ತಿರುವಂಥದ್ದು ತುಕಾಲಿ ಅವರು, ಹೊರಗಡೆ ಹೋಗ್ಬೇಕಾದ್ರೆ ಹೇಳ್ಬಿಡಿ ಅವ್ರಿಗೆ ನನ್ನ ಹೆಂಡತಿ ಕಳಿಸೋದು ಬೇಡ ಅಂತ. ಸೀರಿಯಸ್ಲಿ ಫನ್ ಆಗಿರುವಂಥದ್ದು. ಜೊತೆಗೆ I think ಆ ಲೆಟ್ರ್ ಬಂತು ಗೊತ್ತಲ್ಲ ನಿಮಗೆ, ಸೊ ಅದರಲ್ಲೇ ಗೊತ್ತಾಗುತ್ತೆ ಅವ್ರ ಇಬ್ಬರ ಮಧ್ಯೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ. ಆ್ಯಂಡ್ ಯಾರು ಹಿಂಗೆ ಅನ್ಕೋತಾರೆ ಅನ್ನೋ ಒಂದು ಭಯ ಇಲ್ಲ, ಏನಿಲ್ಲ, ತಾವು ಹೇಗಿದ್ದೀವಿ ಅದೇ ರೀತಿ ತೋರಿಸ್ಕೊತಾರೆ. ಸೊ ಅದು ನಿಜವಾಗ್ಲೂ ಸಖತ್ತಾಗಿದೆ. ಆ್ಯಂಡ್ ತುಕಾಲಿಯವ್ರ ಬದಲು ಇವ್ರ ಹೆಂಡತಿನೇ ಬಂದಿದ್ರೆ ಚೆನ್ನಾಗಿರ್ತಿದ್ದೇನೋ ಅಂತ ಅನ್ಸುತ್ತೆ ನಂಗೆ ಕೆಲವೊಂದ್ಸಲ, ಅಷ್ಟು ಆನೆಸ್ಟ್ ಆಗಿದ್ದಾರೆ ಅವರಂತೂ. ಆ್ಯಂಡ್ ಜೊತೆಗೆ ಇಲ್ಲಿರುವಂಥ ಫನ್ ಸಖತ್ತಾಗಿದೆ. ಎಕ್ಸ್ಪ್ಲೇನ್ ಮಾಡೋಕ್ಕೇನು ಜಾಸ್ತಿ ವಿಷಯ ಇಲ್ಲ, ಬಟ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಮೇನಾಗಿ ಎತ್ಕೊಳ್ಳುವಂಥದ್ದು ಏನಪ್ಪ ಅಂದರೆ ಅವರ ಪ್ರೀತಿ ಮತ್ತು ಅವರಿಬ್ಬರ ಮಧ್ಯೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್ ಸಖತ್ತಾಗಿದೆ. ಏನನ್ಸ್ತು ಗೈಸ್ ಪ್ರೋಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.